ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ಸುಮಾರು 36 ಯೋಜನೆಗಳ ಒಂದು ನಮ್ಮ ಇಲಾಖೆಯಾಗಿರುವುದರಿಂದ ವಿಶೇಷ ಚೇತನರಿಗೆ ಹಲವಾರು ಸೌಲಭ್ಯಗಳನ್ನು ಕೊಡ್ತಕ್ಕಂಥ ನಮ್ಮ ಇಲಾಖೆ. ಇದರಲ್ಲಿ ಒಂದು ಯೋಜನೆಯ ಬಗ್ಗೆ ಒಂದು ವರದಿ ಬರ್ತಾ ಇದೆ. ಆ ವರದಿಯನ್ನು ತಮಗೆ ಹಂಚ್ಕೋತಾ ಇದ್ದೀವಿ. ಈ ವರದಿ ವಿಶೇಷವಾಗಿ ವ್ಯಾಸಂಗ ಮಾಡ್ತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂಥದ್ದು ಮತ್ತು ಈ ವರದಿಯ ಬಗ್ಗೆ ಸುಮಾರು ಒಂದು ತಿಂಗಳ ಹಿಂದೆ ಮಾನ್ಯ ನಿರ್ದೇಶಕರು, ಅಂದರೆ ಸುಮಾರು ತಿಂಗಳ ಹಿಂದೆ ಮಾನ್ಯ ನಿರ್ದೇಶಕರು ರಾಜ್ಯದ ಪ್ರತಿಯೊಂದು ಪಂಚಾಯಿತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆ ಕಾರ್ಯಕರ್ತರಿಗೆ ಈ ಯೋಜನೆಯಡಿಯಲ್ಲಿ ಫಲಾನುಭವಿ ಅಂದರೆ ಅರ್ಜಿದಾರರನ್ನು ಅರ್ಜಿ ಹಾಕಿಸುವಂತೆ ಅವರಿಗೆ ಸುಮಾರು ಸಭೆಗಳನ್ನು ಕರೆದು, ಆನ್ಲೈನಲ್ಲಿ ಸಭೆ ಕರೆದು ಮತ್ತು ಹೀಗೆ ಇಲಾಖೆ ಅಧಿಕಾರಿಗಳಿಗೆ ಒತ್ತಡ ತಂದು ಮತ್ತು ಕಾರ್ಯಕರ್ತರಲ್ಲಿಯೂ ಸ್ಪರ್ಧಾ ರೀತಿಯಲ್ಲಿ ಚಟುವಟಿಕೆಯಲ್ಲಿ ತೊಡಗಿಸಿ ಒಂದು ಯೋಜನೆಗೆ ಫಲಪ್ರದವಾಗಿ ಈ ಒಂದು ಯೋಜನೆ ಕಾರ್ಯರೂಪಕ್ಕೆ ತಂದಿದ್ದಾರೆ. ಆ ಯೋಜನೆ ಕಾರ್ಯರೂಪಕ್ಕೆ ತಂದ ಪ್ರತಿಫಲವಾಗಿ ಇಂದು ಅಂದರೆ 9/9/2025ರಂದು ಬೆಳಗಾವಿಯ ಸುವರ್ಣಸೌಧದಲ್ಲಿ ನಮ್ಮ ಇಲಾಖೆಯ ಸಚಿವರಾದಂಥ ಸನ್ಮಾನ್ಯ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಈ ಯೋಜನೆಯಲ್ಲಿ ಫಲಾನುಭವಿ ಆದಂಥವರಿಗೆ ಅವರಿಗೆ ಗೌರವ ಸಲ್ಲಿಸುವ ಪ್ರಯುಕ್ತ ಈ ಯೋಜನೆಯ ಫಲಪ್ರದವಾಗಿರುವುದಕ್ಕೆ ಅಲ್ಲಿ ಸನ್ಮಾನ ಮತ್ತು ಅನೇಕ ವಿಶೇಷ ಚೇತನರಿಗೆ ಈ ಒಂದು ಸೌಲಭ್ಯದ ವರದಿ ತಮಗೆ ಕೊಟ್ಟಂಥ, ಅಂದರೆ ಸೌಲಭ್ಯಗಳು ಅವರಿಗೆ ನೀಡಿದಂಥ ವರದಿ ತಮಗೆ ಹಂಚ್ಕೋತಾ ಇದ್ದೀನಿ. ಬಂಧುಗಳೇ, ಬೆಳಗಾವಿಯ ಸುವರ್ಣಸೌಧದಲ್ಲಿ ವಿಕಲಚೇತನರ ಅಂದರೆ ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ವತಿಯಿಂದ 2024-25ನೇ ಸಾಲಿನ ವಿದ್ಯಾರ್ಥಿ ವೇತನ ಯೋಜನೆಯಡಿ ಉತ್ತಮ ಸಾಧನೆ ಮಾಡಿರುವ ಜಿಲ್ಲೆಗಳ ಇಲಾಖಾ ಅಧಿಕಾರಿಗಳ ಮತ್ತು ಪುನರ್ವಸತಿ ಕಾರ್ಯಕರ್ತರನ್ನು ಇಲಾಖೆ ವತಿಯಿಂದ ಮಾನ್ಯ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಈ ಸಂದರ್ಭದಲ್ಲಿ ಸನ್ಮಾನಿಸಿರುವ ಒಂದು ಕಾರ್ಯಕ್ರಮ. ಈ ಸನ್ಮಾನಕ್ಕೆ ಮೂಲ ಕಾರಣ ಏನಂತಂದರೆ 2024-25ನೇ ಸಾಲಿನಲ್ಲಿ ಅತಿ ಹೆಚ್ಚು ಅಂದರೆ 3515 ವಿದ್ಯಾರ್ಥಿಗಳಿಗೆ 105.63 ಲಕ್ಷ ಶಿಷ್ಯವೇತನ ಸಂದಾಯ ಮಾಡಿರುವ ಬೆಳಗಾವಿ ಜಿಲ್ಲೆ ಇಡೀ ರಾಜ್ಯದಲ್ಲಿ ಪ್ರಥಮ ಸ್ಥಾನ ಪಡೆದರೆ, 835 ವಿದ್ಯಾರ್ಥಿಗಳಿಗೆ 26.68 ಲಕ್ಷ ಶಿಷ್ಯವೇತನ ವಿತರಿಸಿದ ಮಂಡ್ಯ ಜಿಲ್ಲೆ ದ್ವಿತೀಯ ಸ್ಥಾನದಲ್ಲಿ ಪಡೆದಿದೆ ಅಂತಕ್ಕಂಥ ವಿಚಾರ ಪ್ರಸ್ತಾಪ ಮಾಡಿ, ಅಂದರೆ ವಿಚಾರವನ್ನು ಹೇಳಿ, ಅಲ್ಲಿ ಬೆಳಗಾವಿಯಲ್ಲಿ ಏನು ಪ್ರಥಮ ಸ್ಥಾನ ಪಡೆದಂಥ ಬೆಳಗಾವಿ ಜಿಲ್ಲೆಯ ಎಲ್ಲ ಪುನರ್ವಸತಿ ಕಾರ್ಯಕರ್ತರಿಗೆ, ಅಂದರೆ ಈ ರಾಜ್ಯಾದ್ಯಂತ ವಿದ್ಯಾಭ್ಯಾಸ ಮಾಡುತ್ತಿರುವ ಎಲ್ಲ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಶಿಷ್ಯವೇತನವನ್ನು ಒದಗಿಸುವ ನಿಟ್ಟಿನಲ್ಲಿ ಇಲಾಖೆಯಿಂದ 100% ಸಾಧನೆ ಮಾಡುವುದೇ ಇಲಾಖೆಯ ಮಹದಾಶೆಯಾಗಿದೆ ಅಂಥೇಳಿ ಈ ಒಂದು ಸಂದರ್ಭದಲ್ಲಿ ಮಾನ್ಯ ಸಚಿವರು ಈ ಕಾರ್ಯಕ್ರಮ ಅನುಷ್ಠಾನ, ಅಂದರೆ ಪುನರ್ವಸತಿ ಕಾರ್ಯಕರ್ತರು ಏನು ಕೆಲಸ ಮಾಡ್ತಾ ಇದ್ದಾರಲ್ಲ, ಗ್ರಾಮೀಣ ಅಂಗವಿಕಲ ಪುನರ್ವಸತಿ ಕಾರ್ಯಕರ್ತರು ಈ ಒಂದು ಸಾಧನೆಗೆ, ಅಂದರೆ ವಿದ್ಯಾರ್ಥಿ ವೇತನ ಫಲಪ್ರದವಾಗಿ ಅನುಷ್ಠಾನಗೊಳ್ಳಲು ಸಹಕಾರಿಯಾದಂಥ ಈ ಪುನರ್ವಸತಿ ಕಾರ್ಯಕರ್ತರನ್ನು ಸಹಿತ ಸನ್ಮಾನಿಸಿದರು. ಮತ್ತು ಶಿಷ್ಯ ವೇತನ ಪಡೆದಂಥ ಅಂದರೆ ವಿದ್ಯಾರ್ಥಿಗಳಿಗೆ ಈ ಅನುದಾನವನ್ನು ಅವರಿಗೆ ಬಳಕೆ ಮಾಡಿರುವ ಬಗ್ಗೆ ಮತ್ತು ಈ ಅನುದಾನದಲ್ಲಿ ಶಿಷ್ಯವೇತನ ಪಡೆದಂಥ ವಿದ್ಯಾರ್ಥಿಗಳಿಗೆ ಬಹಳ ಸಹಕಾರಿಯಾಗಿದೆ ಅಂತಕ್ಕಂಥ ಮಾತು ಹೇಳುತ್ತಾ, ಈ ಒಂದು ಇಲಾಖೆಯಲ್ಲಿ ಇರ್ತಕ್ಕಂಥ ಅಂದರೆ ಶಿಷ್ಯವೇತನ ವಿದ್ಯಾರ್ಥಿ ವೇತನದ ಸಾಧನೆ 100ಕ್ಕೆ 100ರಷ್ಟು ಮಾಡುವ ಇಲಾಖೆ ಮಹದಾಶೆಯಾಗಿದೆ. ಹಾಗಾಗಿ ಈ ಒಂದು ಶುಭ ಗಳಿಗೆಗೆ ಅಥವಾ ಈ ಒಂದು ಶುಭ ಕಾರ್ಯಕ್ರಮಕ್ಕೆ ಕಾರಣೀಭೂತರಾದಂಥ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರಿಗೆ ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಈ ಒಂದು ಸನ್ಮಾನ ಮಾಡಿ ಅವರಿಗೆ ಗೌರವಿಸಿ ಈ ಕೆಲಸದಲ್ಲಿ ಅಂದರೆ ಅವರು ಮಾಡಿರುವ ಕೆಲಸಕ್ಕೆ ಗೌರವ ಸಲ್ಲಿಸುವುದರ ಜೊತೆಗೆ ಮುಂದಿನ ದಿನಗಳಲ್ಲಿ ಅವರಿಗೆ ಹೆಚ್ಚಿನ ಜವಾಬ್ದಾರಿ ಬರಲಿ, ಹೀಗೆ ವಿಶೇಷ ಚೇತನರಿಗೆ ಅನೇಕ ಅನುಕೂಲಗಳು ಮಾಡಲಿ ಮತ್ತು ಯೋಜನೆಗಳು ಅವರ ಮನೆ ಬಾಗಿಲಿಗೆ ಮುಟ್ಟಿಸಲಿ ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಈ ಒಂದು ಕೆಲಸ ಅಂದರೆ ಸನ್ಮಾನಿಸುವಂಥ ಕೆಲಸ ಸಭೆಯಲ್ಲಿ ಮಾಡಿದರು. ಈ ಸಭೆಯ ಮಾಡುವ ಉದ್ದೇಶ ಅಂದರೆ ಇಲ್ಲಿ ಬೆಳಗಾವಿಯಲ್ಲಿ ಪ್ರಗತಿ ಪರಿಶೀಲನಾ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಪ್ರಗತಿ ಪರಿಶೀಲನಾ ಸಭೆ ಆಯೋಜನೆ ಮಾಡಿರುವ ಸಂದರ್ಭದಲ್ಲಿ ಇದಕ್ಕೆ ಕಾರಣೀಭೂತರಾದ ಅಧಿಕಾರಿಗಳಿಗೆ ಮತ್ತು ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರಲ್ಲಿ ಸೇವಿಸಿರತಕ್ಕಂಥ ಕಾರ್ಯಕರ್ತರಿಗೆ ಈ ಒಂದು ಗೌರವ ಸಲ್ಲಿಸುವುದರ ಮೂಲಕ ಇಲಾಖೆಯ ಪ್ರಗತಿ ಬಗ್ಗೆ ಅವರು ಭಾಳ ಆನಂದದಿಂದ ಮತ್ತು ಸಂತೋಷದಿಂದ ಹಂಚಿಕೊಂಡಂಥ ವಿಚಾರ ಅವರು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿರುವುದರಿಂದ ಅದನ್ನು ತಮಗೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ನಮಸ್ಕಾರ, ಧನ್ಯವಾದಗಳು.